ಇವಾಗ ಫೇಸ್ಬುಕ್ಕಲ್ಲೂ ಸಹ ನೀವು ದುಡ್ಡನ್ನ ಮಾಡ್ಬೋದು. ನೀವು ಫೇಸ್ಬುಕ್ಕಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಒಂದು ಫೇಸ್ಬುಕ್ ಪೇಜ್ ಇರಬೇಕಾಗತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಫೇಸ್ಬುಕ್ ಪೇಜ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಕೊನೆವರೆಗೂ. ಯಾಕೆ ಅಂತಂದರೆ ಸೊ ಈ ಫೇಸ್ಬುಕ್ ಅನ್ನೋದು ಅಪ್ಡೇಟ್ ಆಗ್ತಾನೆ ಇರುತ್ತೆ. ಸೊ ಅಪ್ಡೇಟ್ ಯಾವ ರೀತಿಯಾಗಿ ಆಗುತ್ತೆ ಮತ್ತು ಅವರ ಗೈಡ್ಲೈನ್ಸ್ಗಳು ಯಾವ ರೀತಿ ಬರುತ್ತೆ, ಆ ರೀತಿಯಾಗಿ ನಾವು ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡಿದರೆ ಮಾತ್ರ ನಮಗೆ ಫೇಸ್ಬುಕ್ಕಿಂದ ದುಡ್ಡನ್ನ ಮಾಡೋಕ್ಕೆ ಸಾಧ್ಯ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟಾಗಿ ಯಾವ ರೀತಿಯಾಗಿ ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ತಾ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರು ರಿಕ್ವೆಸ್ಟ್ ಮಾಡಿ ಕಮೆಂಟಲ್ಲಿ ಕೇಳ್ತಾ ಅಂತಂದರೆ, ಸೊ ನೆಕ್ಸ್ಟ್ ಫೇಸ್ಬುಕ್ಕಿಂದ ಯಾವ ರೀತಿಯಾಗಿ ದುಡ್ಡನ್ನ ಮಾಡೋದು ನೀವು, ಜೊತೆಗೆ ಫೇಸ್ಬುಕ್ಕಲ್ಲಿ ಯಾವ ರೀತಿಯಾಗಿ ಪೋಸ್ಟ್ ಆಗೋದು, ವೀಡಿಯೋಸ್ಗಳನ್ನ ಹಾಕೋದು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಒಂದು ನನ್ನ ವೀಡಿಯೋನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ಫೇಸ್ಬುಕ್ ಪೇಜ್ನ ನೀವು ಕ್ರಿಯೇಟ್ ಮಾಡ್ಬೇಕಂತಂದ್ರೆ ನಿಮ್ಮ ಒಂದು ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇದನ್ನ ಮೊಬೈಲಲ್ಲಿ ತೋರಿಸ್ತಿದ್ದೀನಿ. ಯಾಕೆ ಅಂತಂದರೆ ಸ್ಟಾರ್ಟಿಂಗಲ್ಲಿ ಯಾರೆಲ್ಲ ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ತಾ ಇರೋದು, ಕಂಟೆಂಟ್ ಕ್ರಿಯೇಷನ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇರ್ತಾರೆ, ಅವರೆಲ್ಲ ಆಲ್ಮೋಸ್ಟ್ ಮೊಬೈಲಿಂದ ಸ್ಟಾರ್ಟ್ ಮಾಡೋದು. ಅದಕ್ಕೆ ನಾನು ಮೊಬೈಲಿಂದ ತೋರಿಸ್ತಿದ್ದೀನಿ ನೀವು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನೀವು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡೋಕ್ಕೆ ಮೊದಲು ನಿಮ್ಮೊಂದು ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಿಮ್ಮ ಹತ್ರ ನೀವು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡಬೇಕಂತಂದರೆ ನಿಮ್ಮ ಹತ್ರ ಒಂದು ಫೇಸ್ಬುಕ್ ಅಕೌಂಟ್ ಇರಬೇಕು. ಸೊ ನೀವು ನೀವು ನಾರ್ಮಲಾಗಿ ಫೇಸ್ಬುಕ್ಕಲ್ಲೇ ಒಂದು ಅಕೌಂಟ್ ಯೂಸ್ ಮಾಡ್ತೀರಲ್ಲ, ಸೊ ಆ ಒಂದು ಅಕೌಂಟ್ ಇದ್ದರೆ ಸಾಕು. ಅದರಿಂದ ನಾವು ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡೋದು. ಸೊ ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡೋಕ್ಕೆ ನಿಮಗೆ ಇಲ್ಲಿ ಆ ಮೇಲ್ಗಡೆ ರೈಟ್ ಸೈಡಲ್ಲಿ ಒಂದು ಪ್ರೊಫೈಲ್ ಐಕನ್ ಕಾಣಿಸ್ತಿದೆ ನಿಮ್ಮದು. ಆ ಒಂದು ಪ್ರೊಫೈಲ್ ಐಕನ್ನ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ನಿಮಗೆ S M P text ಅಂತ ಹೇಳ್ಬಿಟ್ಟು ಒಂದು ಫ್ಲಾಗ್ ಕಾಣಿಸ್ತಿದೆ ನೋಡಿ. ಸೊ ಅದು ನನ್ನ ಪೇಜ್, ನಾನು ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು. ಅದ್ರ ಕೆಳಗಡೆ ನಿಮಗೆ ಫ್ಲಾಗಲ್ಲೇ ಪೇಜಸ್ ಅಂತ ಒಂದು ಹೇಳ್ಬಿಟ್ಟು ಒಂದು ಆಪ್ಷನ್ ಇದೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ಇಲ್ಲಿನೇ ನಮ್ಮ ಒಂದು ಪೇಜ್ನ ಕ್ರಿಯೇಟ್ ಮಾಡೋದು. ಸೊ ಇಲ್ಲಿ ನಿಮಗೆ ನಿಮ್ಮ ಹತ್ರ ಆಲ್ರೆಡಿ ಪೇಜಸ್ಗಳು ಇತ್ತಂದ್ರೆ ಕೆಳಗಡೆ ನಿಮ್ಮ ಪೇಜಸ್ಗಳನ್ನ ತೋರಿಸುತ್ತೆ. ಸೊ ಇಲ್ಲ ಅಂತಂದ್ರೆ ಏನು ತೋರಿಸಲ್ಲ, ಬ್ಲಾಂಕ್ ಆಗಿ ತೋರಿಸ್ತಾ ಇರುತ್ತೆ. ಸೊ ಮೇಲ್ಗಡೆ ನಿಮ್ಗೊಂದು ಆಪ್ಷನ್ ಇದೆ ಕ್ರಿಯೇಟ್ ಅಂತ ಹೇಳ್ಬಿಟ್ಟು. ಆ ಒಂದು ಕ್ರಿಯೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಸೊ ಇಲ್ಲಿ ಇಂಪಾರ್ಟೆಂಟು ಏನಂತಂದ್ರೆ ಕ್ರಿಯೇಟ್ ಅ ನ್ಯೂ ಪೇಜ್ ಅಂತ ಕೇಳುತ್ತೆ, ಅಥವಾ ಕೆಳಗಡೆ ಅಪ್ಗ್ರೇಡ್ your existing profile ಅಂತ ಕೇಳುತ್ತೆ. ಇಲ್ಲಿ ನೀವು ಎಕ್ಸಾಕ್ಟ್ ಆಗಿ ಕ್ರಿಯೇಟ್ ಅ ನ್ಯೂ ಪೇಜ್ ಅಂತಾನೆ ಕ್ರಿಯೇಟ್ ಮಾಡ್ಕೋಬೇಕು. ಯಾಕೆಂತಂದ್ರೆ ನಾವು ಹೊಸದಾಗಿ ಒಂದು ಪೇಜ್ನ ಕ್ರಿಯೇಟ್ ಮಾಡ್ತಾ ಇರೋದು. ಸೊ ಪ್ರೊಫೈಲಲ್ಲಾದರೆ ನಿಮ್ಮ ಒಂದು ಫೋಟೋಸು ನಿಮ್ಮ ಜೊತೆ ಯಾರು ಫ್ರೆಂಡ್ಸ್ ಇರ್ತಾರೋ ಅವ್ರಿಗೆ ಮಾತ್ರ ಶೇರ್ ಆಗ್ತಾ ಇರುತ್ತೆ. ಸೊ ನೀವು ಪೇಜ್ನ ಕ್ರಿಯೇಟ್ ಮಾಡಿದಾಗ ಅದು ಪಬ್ಲಿಕ್ ಎಲ್ಲರಿಗೂ ನಿಮ್ಮ ಒಂದು ಫೋಟೋಸು ಮತ್ತು ನೀವೇನು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರೋ ಅದು ಎಲ್ಲರಿಗೂ ತೋರಿಸುತ್ತೆ. ಸೊ ಅದಕ್ಕೆ ನೀವು ಕ್ರಿಯೇಟ್ ಅ ನ್ಯೂ ಪೇಜ್ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಗೆಟ್ ಸ್ಟಾರ್ಟೆಡ್ ವಿತ್ ಪೇಜ್ ಅಂತ ಇದೆ. ಕೆಳಗಡೆ ಪೇಜ್ ನೇಮ್ ಅಂತ ಕಾಣಿಸ್ತಾ ಇದೆ. ಸೊ ಪೇಜ್ ನೇಮ್ ಅಂದರೆ ನಿಮ್ಮ ಒಂದು ಆ ಪೇಜ್ಗೆ ಏನು ಹೆಸರು ಕೊಡಬೇಕು ಅಂದ್ಕೊಂಡಿರ್ತೀರ. ಎಕ್ಸಾಂಪಲ್ಗೆ ನನ್ನ YouTube channel name S M P techs ಅಂತ ಇದೆ. ಸೊ ನಾನು ಫೇಸ್ಬುಕ್ಕಲ್ಲಿ ಅದನ್ನೇ ಕ್ರಿಯೇಟ್ ಮಾಡ್ಕೊತೀನಿ. ನಾನು ನಾನು ಫೇಸ್ಬುಕ್ಕಲ್ಲೂ ಅದನ್ನೇ ಕ್ರಿಯೇಟ್ ಮಾಡ್ಕೊತೀನಿ. ಅಂದರೆ ಸೊ ಇಲ್ಲಿ ಆ ರೀತಿಯಾಗಿ ನಿಮ್ಮ ಒಂದು ನಿಮಗೆ ಏನು ನೇಮ್ ಬೇಕು ಪೇಜಿಗೆ ಅದನ್ನ ನೀವು ಕೊಡಬೇಕಾಗುತ್ತೆ. ಸೊ ನಾನಿಲ್ಲಿ S M P techs ಅಂತಲೇ ಕೊಡ್ತೀನಿ, ಯಾಕಂತಂದರೆ ನಂದು ಹಳೆ ಪೇಜ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನಾನು ಹೊಸದಾಗಿ ನನ್ನ ಒಂದು ಪೇಜ್ನ ಕ್ರಿಯೇಟ್ ಮಾಡಿಕೊಂಡು ಇದೇ ಒಂದು ಪೇಜ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಅದಕ್ಕೆ S M P techs. So page ನೇಮ್ನ enter ಮಾಡಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಮೇಜರ್ ಆಗಿ ನಿಮ್ಮ ಒಂದು ಪೇಜ್ನ ಕ್ಯಾಟಗರಿನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಂತಂದ್ರೆ ನೀವು ಯಾವ ಒಂದು ನೀಚ್ ಮೇಲೆ ವೀಡಿಯೋಸ್ಗಳನ್ನ ಮಾಡ್ತೀರಾ, ಅಂತಂದ್ರೆ ನೀವು ಯಾವ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತೀರಾ, ಟೆಕ್ ಬಗ್ಗೆ ಮಾಡ್ತೀರಾ ಅಥವಾ ಫುಡ್ ಬಗ್ಗೆ ಮಾಡ್ತೀರಾ ಅಥವಾ ವ್ಲಾಗ್ಸ್ ಮಾಡ್ತೀರಾ ಅಥವಾ ಮ್ಯೂಸಿಕ್ ರಿಲೇಟೆಡ್ ಮಾಡ್ತೀರಾ, ಆ ರೀತಿಯಾಗಿ ನಿಮ್ಮ ಒಂದು ಆ ವೀಡಿಯೋಸ್ಗಳು ನೀವು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಒಂದು ವಿಡಿಯೋ ನಿಮ್ಮ ಒಂದು ಪೇಜ್ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಸರ್ಚ್ ಫಾರ್ ಕ್ಯಾಟಗರೀಸ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಸರ್ಚ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ನನ್ನ ಒಂದು ಚಾನಲ್ ಟೆಕ್ ಬಗ್ಗೆ ಇರುತ್ತೆ, ಸೊ ಅದಕ್ಕೆ ನಾನು ಟೆಕ್ ಅಂತ ಸರ್ಚ್ ಮಾಡ್ತೀನಿ. ಸೊ ಟೆಕ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಫಸ್ಟ್ ಬರುತ್ತೆ ಟೆಕ್ ಅಂತ ಹೇಳ್ಬಿಟ್ಟು, ಸೊ ಟೆಕ್ ಅಂತ ಕೊಡ್ತೀನಿ. So next science and technology ಅಂತ ಕೊಡ್ತೀನಿ. ನೋಡಿ ಸೈನ್ಸ್ ಅಂಡ್ ಟೆಕ್ ಅಂತ ಇದೆ. So next science and tech ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಪೇಜ್ನ ನೀವು ಯಾವ ಒಂದು ಕಂಟೆಂಟ್ ಮೇಲೆ ಮಾಡ್ತೀರ ಅದ್ರ ಮೇಲೆ ನಿಮ್ಮ ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಕ್ರಿಯೇಟ್ ಆಪ್ಷನ್ ಇದೆ. ಸೊ ಸಿಂಪಲ್ ಆಗಿ ಕ್ರಿಯೇಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಸ್ವಲ್ಪ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಇದಾದ್ಮೇಲೆ ನಿಮಗೆ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಬಯೋನ ಎಂಟರ್ ಮಾಡಬೇಕಾಗುತ್ತೆ. ಅಂತಂದ್ರೆ ನಿಮ್ಮ ಒಂದು ಚಾನಲ್ ಬಗ್ಗೆ ನೀವು ಇಲ್ಲಿ ಡಿಸ್ಕ್ರೈಬ್ ಮಾಡಬೇಕಾಗುತ್ತೆ. ನಿಮ್ಮ ಚಾನಲ್ ಏನರ ಬಗ್ಗೆ ಇದೆ, ನೀವು ಈ ಚಾನಲ್ ಯಾವ ರಿಲೇಟೆಡ್ ವೀಡಿಯೋಸ್ಗಳು ಮಾಡ್ತೀರಾ, ಸೊ ನಿಮ್ಮಿಂದ ಇಲ್ಲಿ ನಿಮ್ಮ ಒಂದು ವ್ಯೂವರ್ಸ್ಗಳಿಗೆ ಏನು ಯೂಸ್ ಇದೆ ಅನ್ನೋದ್ರ ಬಗ್ಗೆ ಸೊ ನೀವು ಬಯೋನ ಹಾಕ್ಬೇಕಾಗುತ್ತೆ. ಸೊ ನನ್ನ ಎಕ್ಸಾಂಪಲ್ಗೆ ಜಸ್ಟ್ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಅಂತ ಹಾಕೋತೀನಿ. ಸೊ ಈಗ ನಾನು ನೆಕ್ಸ್ಟ್ ನಾನು ಬಯೋ ಎಲ್ಲ ಬರ್ಕೊಂತ ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ನಿಮಗೂ ಸಹ ವೀಡಿಯೋ ತುಂಬ ಲೆಂತ್ ಆಗುತ್ತೆ, ನೋಡೋಕ್ಕೆ ನೋಡೋಕ್ಕೂ ಸಹ ಸರಿ ಆಗಲ್ಲ. ಅದಕ್ಕೋಸ್ಕರ ನಾನು ಜಸ್ಟ್ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಅಂತ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಬಂತಂದ್ರೆ ಕಾಂಟ್ಯಾಕ್ಟ್ ಅಂತ ಇದೆ. ಸೊ ನೀವು ಇಲ್ಲಿ ಕಾಂಟ್ಯಾಕ್ಟ್ ಏನಾದ್ರು ನಿಮ್ಮದು ವೆಬ್ಸೈಟ್ ಇತ್ತಂದ್ರೆ ಸೊ ಬೇಕಾದ್ರೆ ವೆಬ್ಸೈಟ್ನ ಲಿಂಕ್ನ ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ನೀವು ಏನಾದ್ರು contact email I D phone number ಕೊಡ್ತೀರಾ ಅಂತಂದರೆ ಸೊ ಇಲ್ಲಿ ನೀವು ಹಾಕೋಬೋದು. ಸೊ ಇದು ನಿಮಗೆ ಪಬ್ಲಿಕ್ ಆಗಿ ಎಲ್ಲರಿಗೂ ತೋರಿಸ್ತಾ ಇರುತ್ತೆ. ಸೊ ಯೋಚನೆ ಮಾಡಿಬಿಟ್ಟು ಹಾಕೊಳ್ಳೋರು ಬೇಕಾದ್ರೆ ಹಾಕೊಳ್ಳಿ, ಮೊಬೈಲ್ ನಂಬರ್ ರಿಲೇಟೆಡ್ ಅದನ್ನೆಲ್ಲ. ಸೊ ಬೇಡ ಅನ್ನೋರು ಬಿಡಿ, ನಾನು ಏನು ಹಾಕೊಂತ ಇಲ್ಲ. ಸೊ ನೆಕ್ಸ್ಟು ಲೊಕೇಶನ್ ಇದೆ. ಸೊ ಲೊಕೇಶನ್ ಏನು ಹಾಕೊಳ್ಳೋದಿಲ್ಲ, ಯಾಕಂದರೆ ಇದು ಪಬ್ಲಿಕ್ ಆಗಿರೋದ್ರಿಂದ ಸೊ ರಿಕ್ವೈರ್ಮೆಂಟ್ ಇಲ್ಲ. ಸೊ ಕೆಳಗಡೆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಪೇಜ್ನ ಪ್ರೊಫೈಲ್ ಫೋಟೋ ಮತ್ತು ಕವರ್ ಫೋಟೋನ ಹಾಕೋಬೇಕಾಗುತ್ತೆ. ಸೊ ಪ್ರೆಸೆಂಟಾಗಿ ನಾನು ಯಾವುದೇ ರೀತಿಯ ನನ್ನದು ಫೇಸ್ಬುಕ್ ಪ್ರೊಫೈಲ್ ಫೋಟೋ ಅಥವಾ ಕವರ್ ಫೋಟೋ ಅಪ್ಲೋಡ್ ಮಾಡೋಲ್ಲ. ಸೊ ನೀವೇನಾದ್ರು ಅಪ್ಲೋಡ್ ಮಾಡ್ಬೇಕಂತಂದ್ರೆ ಜಸ್ಟ್ ಕ್ಯಾಮ್ರಾ ಆಪ್ಷನ್ ಇದೆಯಲ್ಲ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ, ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ ಇರ್ತಲ್ಲ, ಅಲ್ಲಿರೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಒಂದು ನೋಟಿಫಿಕೇಶನ್ ಕಳಿಸ್ಬೋದು. ಸೊ ನಾನು ಈ ರೀತಿಯಾಗಿ ಒಂದು ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ, ಸೊ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಜಸ್ಟ್ ಸಿಂಪಲ್ ಆಗಿ ನೀವು ಸೆಲೆಕ್ಟ್ ಆದಮೇಲೆ ಕ್ಲಿಕ್ ಮಾಡಿದ್ರೆ ತೌಸಂಡ್ ಪೀಪಲ್ಗೆ ಅಟ್ ಎ ಟೈಮ್ ಸೆಲೆಕ್ಟ್ ಆಗುತ್ತೆ. ಸೊ ಬೇಕಾದರೆ ಸೆಲೆಕ್ಟ್ ಮಾಡಿಕೊಂಡು ನೀವು ಕಳಿಸ್ಬೋದು. ಸೊ ನಾನು ಸದ್ಯಕ್ಕೆ ಏನು ಮಾಡ್ತಾ ಇಲ್ಲ, ಡೈರೆಕ್ಟ್ ನೆಕ್ಸ್ಟ್ ಆಪ್ಷನ್ ಮೇಲೆ ಹೋಗ್ತೀನಿ. ಸೊ ನಿಮಗೆ ಬೇಕಂತಂದರೆ ನೀವು ಕಳಿಸ್ಕೋಬೋದು. ಸೊ ಜಸ್ಟ್ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಫಸ್ಟ್ ಆಪ್ಷನ್ ಇದೆ, ಅದು ಆಫಲ್ಲೇ ಇರಲಿ. ಸೆಕೆಂಡ್ ಆಪ್ಷನ್ ಇದೆ ಅಲ್ಲ, page notification on your profile ಅಂತ ಹೇಳ್ಬಿಟ್ಟು, ಸೊ ಅದನ್ನು ನೀವು ಆನ್ ಆನಲ್ಲೇ ಇಟ್ಕೊಳ್ಳಿ. ಯಾಕೆಂತಂದರೆ ನಿಮ್ಮ ಒಂದು ಪೇಜ್ಗೆ ಏನಾದರೂ ಅಪ್ಡೇಟ್ಗಳು ಬಂತಂತಂದರೆ ಸೊ ನಿಮಗೆ ಡೈರೆಕ್ಟ್ ಮೆಸೇಜ್ ಬರುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಆನಲ್ಲಿ ಇಟ್ಕೊಂಡು ಅದನ್ನ ಆನ್ ಮಾಡ್ಕೊಂಡು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮುಗೀತು. ಸೊ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಒಂದು ಸೆಕೆಂಡ್ ಲೋಡ್ ಆಗುತ್ತೆ. Switching to S M P text ಅಂತ ಬರ್ತಾ ಇದೆ. ಸೊ ಇಲ್ಲಿ ಜಸ್ಟ್ ಡನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಡನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಸೊ ನಿಮಗೆ ಒಂದು ಪ್ರೊಫೈಲ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಅಂತ ಹಾಕೊಂಡಿದ್ದೆ ನಾನು, ನನ್ನ page name S M P techs ಅಂತ ಹಾಕೊಂಡಿದ್ದೆ. ಸೊ ಅದು ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ನೀವು ಅಕಸ್ಮಾತ್ ನೀವು ಅಲ್ಲಿ ಫೇಸ್ಬುಕ್ ಪೇಜು ಫೋಟೋ ಗಿಟೋ ಹಾಕೊಂಡಿಲ್ಲ ಅಂತಂದರೆ ಸೊ ಇಲ್ಲೂ ಸಹ ಹಾಕೋಬೋದು, ಎಡಿಟ್ ಮಾಡ್ಕೋಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು. ಸೊ ಎಲ್ಲರಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಮೊಬೈಲಲ್ಲೇ ತೋರಿಸಿದ್ದೀನಿ. ಸೊ ಸಿಸ್ಟಮಲ್ಲಿ ಎಲ್ಲ ತೋರ್ಸೋಕೆ ಹೋಗಿಲ್ಲ, ಯಾಕಂತಂದರೆ ಸೊ ಕ್ರಿಯೇಟ್ ಮಾಡೋದು ಸ್ಟಾರ್ಟಿಂಗ್ ಮೊಬೈಲಲ್ಲೇ ಕ್ರಿಯೇಟ್ ಮಾಡೋದು ಜಾಸ್ತಿ ಜನ, ಅದಕ್ಕೆ ಸೊ ಮೊಬೈಲಲ್ಲೇ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಯಾವ ರೀತಿಯಾಗಿ ನಿಮ್ಮೊಂದು ಆ ಫೇಸ್ಬುಕ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು, ಹಾಗೆ ನಿಮ್ಮ ಒಂದು ಫೇಸ್ಬುಕ್ ಯಾವ ರೀತಿಯಾಗಿ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡೋದು, ಜೊತೆಗೆ ನೀವು ಯಾವ ರೀತಿಯಾಗಿ ಫೇಸ್ಬುಕ್ಕಿಂದ ದುಡ್ಡು ಮಾಡೋದು ಅನ್ನೋದನ್ನು ಸಹ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನನ್ನ ಒಂದು ಫೇಸ್ಬುಕ್ ಪೇಜ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಒಂದ್ಸರಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ. ಸೊ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಎಲ್ಲರನ್ನೂ ಎಡಿಟ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಫೇಸ್ಬುಕ್ ಪೇಜ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಅಂದಮೇಲೆ ನಿಮ್ಮ ಒಂದು ಫೇಸ್ಬುಕ್ ಪೇಜ್ಗೆ ಏನೆಲ್ಲ ಆ್ಯಡ್ ಮಾಡ್ಕೊಳ್ಬೋದು ಅನ್ನೋದು ಒಂದು ಐಡಿಯಾ ಬರುತ್ತೆ ನಿಮಗೆ. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಈ ಒಂದು ವಿಡಿಯೋ ನೋಡ್ತಿರೋರು ಫಾಲೋ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಯ್ತು ಅಂತಂದರೆ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಿರೋ ಮರದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಆಗಬೇಕು ಅಂದ್ಕೊಂಡಿದ್ರ ಅಥವಾ ಯೂಟ್ಯೂಬಲ್ಲಿ ಆಲ್ರೆಡಿ ವೀಡಿಯೋಸ್ಗಳನ್ನ ಮಾಡ್ತಿದ್ರ ಅವ್ರಿಗೆ ಶೇರ್ ಮಾಡಿ. ಸೊ ಅವರು ನೆಕ್ಸ್ಟು ಸೊ ಅವರು ನೆಕ್ಸ್ಟ್ ಫೇಸ್ಬುಕ್ಕಲ್ಲಿ ಒಂದು ಪೇಜ್ನ ಕ್ರಿಯೇಟ್ ಮಾಡಿಕೊಂಡು ಸೊ ಸೇಮ್ ವೀಡಿಯೋಸ್ಗಳನ್ನ ಅವರು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ದುಡ್ಡನ್ನ ಮಾಡ್ಬೋದು ಅಲ್ಲಿಂದನೂ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you guys, take care.